ಮುಂದಿನ ದಿನಗಳಲ್ಲಿ ಬಹಳ ದೊಡ್ಡ ಒಂದು ನಾವು ಕಾ- ಕಾಯ್ಬೋದು. guru bandi ನಮ್ಮ ಆತ್ಮೀಯರು, ನನ್ನ ಆತ್ಮೀಯ ಸ್ನೇಹಿತರು ಕೂಡ ತುಂಬಾ ಅದ್ಭುತವಾದಂಥ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಮುಂದೆ ಮತ್ತೆ ಮತ್ತೆ ಬಹಳ ದೊಡ್ಡ ಚಿತ್ರಗಳನ್ನ ಕೊಡ್ತೀರಾ ಅಂತ ಕಾಯ್ಬೋದು. pavan ಅವರು ಅಷ್ಟೇ ಬಹಳ ಅದ್ಭುತವಾಗಿ ಚಿತ್ರವನ್ನ ಹಿಡಿದಿಟ್ಟಿದ್ದಾರೆ. ಕೊನೆ ಕ್ಷಣಗಳಲ್ಲಿ ನಿಜಕ್ಕೂ ನಮಗೆ ಆ, ಆ, ಏನು ಕ್ಯೂರಿಯಾಸಿಟಿ ತುಂಬಾ ಹೆಚ್ಚಾಗುತ್ತೆ. ತುಂಬಾ ಚೆನ್ನಾಗಿದೆ ಕನ್ನಡದಲ್ಲಿ. ರಾಕೇಶ್ ಅವರು ಇದು ಅಪ್ಕಮಿಂಗ್ ಹೀರೋ ಆದ್ರೂ ಕೂಡ ಇದು ಮೊದಲನೇ ಅಥವಾ ಎರಡನೇ ಸಿನಿಮಾ ಅಂತ ಗೊತ್ತಾಗೋದಿಲ್ಲ, ತುಂಬಾ ಚೆನ್ನಾಗಿ ಅಭಿನಯಿಸಿದ್ದಾರೆ. ಇನ್ನು Advithishetty ಅವರಂತೂ ನಮಗೆ ಗೊತ್ತಿರೋದು, ನಾವು ಮಿಸಸ್ ಅಂಡ್ ಮಿಸ್ ರಾಮಾಚಾರಿಯಿಂದ ಕೂಡ ನೋಡ್ಕೊಂಡು ಬಂದಿದ್ವಿ. ಬಹಳ ಅದ್ಭುತವಾಗಿ ಚಿತ್ರ ಮೂಡ್ ಬಂದಿದೆ, ಬಹಳ ಚೆನ್ನಾಗಿದೆ. ಎಲ್ಲ ಕನ್ನಡಿಗರು ಕೂಡ ನೋಡಬೇಕು. ಈ ಚಿತ್ರವನ್ನ ಮತ್ತಷ್ಟು ಮುಂದಿನ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಕನ್ನಡದ ಕಲಾವಿದರಿಗೆ ಈಗ ಇಲ್ಲಿಂದ ಬೇರೆ ಬೇರೆ ಭಾಷೆಗಳಿಗೆ ಹೋಗಿ ಚಿತ್ರಗಳನ್ನ ಮಾಡ್ತಾ ಇರ್ಬೇಕಾದ್ರೆ ಇಲ್ಲಿರ್ತಕ್ಕಂಥ ಕಲಾವಿದರನ್ನ ಪ್ರೋತ್ಸಾಹಿಸೋದು ಮತ್ತೆ ಅವರನ್ನ ಬೆಳೆಸೋದು, ಅವರನ್ನ ಕೈ ಹಿಡಿದು ನಡೆಸೋದು ಕನ್ನಡದ ಕಲಾಭಿಮಾನಿಗಳಾದ ನಮ್ಮ ಕರ್ತವ್ಯ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಇದನ್ನ ಮಾಡ್ಬೇಕು. ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾಗಳನ್ನ ನೋಡ್ಬೇಕು. ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಆ, guru bandi ಸರ್ಗೆ ನಿಜಕ್ಕೂ ಕೃತಜ್ಞತೆಗಳನ್ನು ತಿಳಿಸ್ತೀವಿ. ಮುಂದೆ ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳನ್ನ ಕನ್ನಡಕ್ಕೆ ಕೊಡಿ. pavan ಸರ್ ಕೂಡ ಅಷ್ಟೇ ಬಹಳ ಅದ್ಭುತವಾಗಿ ಚಿತ್ರವನ್ನು ಮಾಡಿದ್ದಾರೆ. ಇನ್ನೂ ಹೆಚ್ಚಿಗೆ ಸಿನಿಮಾಗಳು ನಿಮ್ಮ ಕಡೆಯಿಂದ ಬರಲಿ. ತುಂಬಾ ಚೆನ್ನಾಗಿದೆ ಮೇಡಮ್, ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ ನಿಜವಾಗ್ಲೂ. ಹೀರೋಯಿನ್ ತುಂಬಾ ಚೆನ್ನಾಗಿ ನಮಗೆ ರಾಧಿಕಾ ಪಂಡಿತ್ ಅವರೇ ಕಾಣಿಸ್ತಿರ್ತಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ತುಂಬಾ ಧನ್ಯವಾದಗಳು ಎಲ್ಲರಿಗೂ ಕೂಡ. ಕನ್ನಡ ಸಿನಿಮಾಗಳನ್ನ ಕನ್ನಡದ ಚಿತ್ರಮಂದಿರಗಳಿಗೆ ಬಂದು ಕನ್ನಡ ಸಿನಿಮಾಗಳನ್ನ ನೋಡಿ ಅಂತ ಎಲ್ಲರಲ್ಲೂ ಕೂಡ ಕೇಳ್ಕೊಳ್ತೀನಿ. ಕನ್ನಡದ ಕಲಾವಿದರು ಬೆಳೆದಾಗ ಕನ್ನಡತನ ಉಳಿಯುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಂದು ಈ ಸಿನಿಮಾವನ್ನ ಸಿನಿಮಾ ಥಿಯೇಟರ್ನಲ್ಲಿ ನೋಡಿ. ನೀವು ಕೊಡುವಂತಹ ದುಡ್ಡು ನಿಮಗೆ ವಾಪಸ್ ಸಿಗತ್ತೆ. ಅಷ್ಟು ಮನೋರಂಜನೆ ಇದೆ, ತುಂಬಾ ಚೆನ್ನಾಗಿದೆ.
ನಮ್ಮ ಮನಸ್ಸು ಹೇಳಿದ್ರೆ ದೇವರು. ಎಸ್, ಇವಾಗ ತಾನೇ Deera Samrat ಸಿನಿಮಾ ನೋಡ್ಕೊಂಡ್ ಬಂದೆ. pavan ಅವರು ನನ್ಗೆ ಹಳೆ ಪರಿಚಯ, ಫ್ರೆಂಡ್ ಕೂಡ. ಸರ್, ಒಳ್ಳೇದಾಗ್ಲಿ, ತುಂಬಾ ಚೆನ್ನಾಗಿ ಮಾಡಿದ್ದೀರಿ ಸಿನಿಮಾ. ಮೊದಲನೇ ಪ್ರಯತ್ನ, ತುಂಬಾ ಆನೆಸ್ಟ್ ಆಗಿ ಶ್ರದ್ಧೆಯಿಂದ ಮಾಡಿದ್ದಾರೆ. ಎಂಟೈರ್ Deera Samrat ಸಿನಿಮಾಗೆ ನನ್ನ ಕಡೆಯಿಂದ best wishes and all the best madam. ನೀವು ತುಂಬಾ ಮುದ್ದಾಗಿ ಕಾಣಿಸ್ತೀರಾ, ಒಳ್ಳೇದಾಗ್ಲಿ, ಆಲ್ the best. ಆಮೇಲೆ ಮೊದಲನೇ ಬಾರಿಗೆ ನಾ ಪ್ರೊಡ್ಯೂಸ್ ಮಾಡಿರೋರು ಗುರು ಗುರು ಅಲ್ಲ, ಆ guru bandi ಅವ್ರಿಗೂ ಕೂಡ ಆಲ್ the best. ಯಾಕಂದ್ರೆ ನಾರ್ತ್ ಕರ್ನಾಟಕದವರು ಸಿನಿಮಾ ಮೇಲಿರೋ ಇಂಟ್ರೆಸ್ಟ್, ಪ್ಯಾಷನ್ಗೆ ಸಿನಿಮಾ ಮಾಡಕ್ ಬಂದಿದ್ದಾರೆ ಅಂತ ಹೊಸ ಪ್ರೊಡ್ಯೂಸರ್ಸು ಹಾಗೆ ಹೊಸ ಪ್ರತಿಭೆಗಳು ಸೇರ್ಕೊಂಡಾಗ ಒಂದು ಒಳ್ಳೆ ಸಿನಿಮಾ ಬರುತ್ತೆ. ಅದೇ ರೀತಿ Deera Samrat ಬಂದಿದೆ. ನೀವೆಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ಒಳ್ಳೇದಾಗ್ಲಿ, ಆಲ್ the best. ನಿಮ್ಮ ತಾಯಿ ಕೈ ಮುಗಿ, ಒಳ್ಳೇದಾಗುತ್ತೆ.
pavan. ಸೊ pavan ನಿಮಗೋಸ್ಕರ ಬಂದಿರೋದು.
ಮೊದಲನೇದಾಗಿ ನನ್ನ ಇಬ್ಬರು ಸ್ನೇಹಿತರು ಅದ್ವಿತಿ ಬಹಳ ಪ್ರಾಮಾಣಿಕವಾಗಿ ಕರಿಯರ್ಲಿ ಬೆಳೆಯೋಕೆ ಎದುರು ನೋಡ್ತಾರೆ, ಒಬ್ಬ ಪ್ರಾಮಾಣಿಕ ಸ್ನೇಹಿತೆ. ನಾವೆಲ್ಲ ಒಂದೇ ಕಾಲಘಟ್ಟದಲ್ಲಿ ಬಂದವರು. ಆ್ಯಂಡ್ pavan ನಾನು ಬಿಗ್ ಬಾಸ್ ಹೋಗಿರೋ ಕಾಲ, ಆ ಕಾಲಘಟ್ಟದಿಂದ ನನ್ನ ಆಪ್ತ. ಇಬ್ಬರು ನನಗೆ ತುಂಬ ಬೇಕಾದವರು. ಆ್ಯಂಡ್ ಅದ್ವಿತಿ ನಾನು ಸ್ಪೆಷಲಾಗಿ ಹೇಳೋದೇನೆಂದರೆ, ಆಕೆ ಸಿನಿಮಾ ಪ್ರೀತಿಸೋ ರೀತಿ ನನಗೆ ಇವತ್ತು ನಾನು ಆಕೆಯಿಂದ ಅದನ್ನ ಕಲಿಯೋಕೆ ಇಷ್ಟಪಡ್ತೀನಿ. ಒಂದು ಸಿನಿಮಾ ಇರ್ಬೋದು, ಒಂದು ಪೋಸ್ಟ್ ಇರ್ಬೋದು, ತಾನು ಯಾವುದೇ ವರ್ಕ್ ಮಾಡಲಿ ಬಹಳ ಪ್ರಾಮಾಣಿಕವಾಗಿ ಯಾವುದೇ ವಾಮ ಮಾರ್ಗ ಅನುಸರಿಸದೆ ಪ್ರಾಮಾಣಿಕವಾಗಿ ರೀಚ್ ಮಾಡಿಸ್ಬೇಕು ಅಂತ ಕನ್ಸಿಟ್ಕೊಂಡಿರೋ ಹುಡುಗಿ ನನ್ನ ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ನನ್ನ ಒಳ್ಳೆಯ ಸ್ನೇಹಿತೆ. ಸೊ ಅದ್ವಿತಿ ಅವ್ರ ಸಿನಿಮಾ Dheera Samrat ನಿಜಕ್ಕೂ ಬಹಳಷ್ಟು ಟ್ವಿಸ್ಟ್ಗಳೆಲ್ಲ ಇದೆ. ಈ ಸಿನಿಮಾ ತುಂಬಾ ವಿಚಾರದಲ್ಲಿ ಸ್ಪೆಷಲ್ಲು. ಯಾಕಂದ್ರೆ ಈ ಸಿನಿಮಾ ಶುರು ಮಾಡಿದಾಗ ನಟರಾಗಿದ್ದವರು ಸಿನಿಮಾ ಮುಗಿಯೋದ್ರಲ್ಲಿ ನೂರ್ ನೂರೈವತ್ತು ಸಿನಿಮಾ ಮಾಡುವಂಥ ಪಿ ಆರ್ ಹೋಗ್ತಾರೆ. ಸೊ ಅದೆಲ್ಲ ಈ ಸಿನಿಮಾದ ಬುನಾದಿ. Once again all the best entire team. Harish, ನಿಮ್ಗೂ ಒಳ್ಳೇದಾಗ್ಲಿ. ಹರೀಶ್ ಅರಸ್ ಅಂಡ್ ಎಲ್ರಿಗೂ ಅಷ್ಟೇ ಬಹಳ ಪ್ರಾಮಾಣಿಕ ಮಾಡಿದ್ದಾರೆ. ಅಂಡ್ ವಿಶೇಷ ಏನಂದ್ರೆ ಇವತ್ತು ಡಬ್ ನಡೀತಾ ಇತ್ತು ನಮ್ಮ ಕೆಲಸ. ಗೌರವ ವೆಂಕಟೇಶ್ ಸರ್ ಹೇಳಿದಾಗ, ಸರ್ ಈ ಥರ ಒಂದು ಶೋ ಇದೆ ನನ್ನ ಸ್ನೇಹಿತರು, ಪ್ರಥಮ್ ಬನ್ರಿ ನನ್ನ ಸಿನಿಮಾ ಅದು, ನನ್ನ ಸಿನಿಮಾ ಅವರು ಒಂದು ಕೊಕೇನ್ ಅಂತ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದ್ರು, ಮುಂದಿನ ವಾರ ಮುಹೂರ್ತ, ಪ್ರಥಮ್ ಬನ್ನಿ ಶೋ ನೋಡ್ಕೊಂಬಂದು ಆಮೇಲೆ ಸಂಜೆ ಡಿಸ್ಕಸ್ ಮಾಡೋಣ ಅಂತ ಹೇಳಿದ್ರು. ತುಂಬಾ ಖುಷಿ ಆಯ್ತು. ನಮ್ಮ ಸ್ನೇಹಿತೆಗೆ ದಯಮಾಡಿ ನೀವೆಲ್ಲರೂ ಆಶೀರ್ವಾದ ಮಾಡಿ. pavan ಸಿನಿಮಾ ಬಗ್ಗೆ ಕನ್ಸಿಟ್ಕೊಂಡ್ರು, ತುಂಬಾ ಪ್ರಾಮಾಣಿಕ ಹುಡುಗ. ನಮ್ಮ ಧ್ರುವ ಸರ್ಜಾ ಅವ್ರಿಗೆ ಬಹಳ ಅಚ್ಚುಮೆಚ್ಚಿನ ಬಂಟ ಸ್ನೇಹಿತ. ಒಳ್ಳೇದಾಗ್ಲಿ ಪವನ್ಗೂ ಕೂಡ. ಗೆಲ್ಲಬೇಕು, ಗೆದ್ರೆ ನಮ್ಮ ಸ್ನೇಹಿತರು ಒಂದು ಸ್ಟೆಪ್ ಮುಂದೆ ಹೋದ್ರೆ ಸೀರಿಯಸ್ಲಿ ನೋಡಿ ಖುಷಿ ಪಡೋ ಸಾಲಿನಲ್ಲಿ ಮೊದಲಿಗೆ ನಾವಾಗಿರ್ತೀವಿ. ದಯವಿಟ್ಟು ಇಬ್ರು ಪ್ರತಿಭಾವಂತರಿಗೆ, ಎಂಟೈರ್ ಟೀಮ್ಗೆ, ಎಲ್ಲ ಹೊಸಬ್ರ ತಂಡ, ನಮ್ಮ ಶೋಭರಾಜ್ ಸರ್ ಇದ್ದಾರೆ, ಯತಿರಾಜ್ ಇದ್ದಾರೆ, ಎಲ್ಲರೂ ಅಷ್ಟೇ. ನಮ್ಮ ನಟಬೈಕಲ್ ಫುಲ್ ಸಿನಿಮಾ ಅವರೇ ಇರೋದು. ಸೊ ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ರಿಗೂ ನಿಮ್ಮ ಹಾರೈಕೆ ಇರಲಿ. ಹೊಸ ಸಿನಿಮಾಗೆ ದಯವಿಟ್ಟು ಪ್ರೋತ್ಸಾಹ. ಈ ಸಿನಿಮಾ ಹೊರಗಡೆ ತರೋದಕ್ಕೆ ಈ ತಂಡ ಏನ್ ಕಷ್ಟಪಟ್ಟಿದೆ ಪಟ್ಟಿದ್ದಾರೆ ನನಗೆ ಗೊತ್ತು, ಗೊತ್ತಾಗುತ್ತೆ ಸರ್. ಸಿನಿಮಾ ಮಾಡೋದಲ್ಲ, ಇದು ತಲುಪಿಸೋದೇ ಕಷ್ಟ. ಒಂದ್ ನಿಮ್ಮ ಸಿನಿಮಾದೊಂದು ಖುಷಿ, ಒಂದು ಹೆಮ್ಮೆ ಹೇಳ್ಬೇಕಂದ್ರೆ, ಈ ಟೀಸರ್ ರಿಲೀಸ್ ಆಗಿ ಒನ್ ಅವರ್ಗೆ two million views in one hour ಅಂತ ಹಾಕ್ತಾರೆ. ಇಂಥ ತಿರುಪೇಶ್ವರಗಳು ಯಾವುದೂ ನಿಮ್ಮ ತಂಡ ಮಾಡಿಲ್ಲ. ಆ ಕಾರಣಕ್ಕೆ ಇಂಥ ಸಿನಿಮಾಗಳು ಗೆಲ್ಬೇಕು. ಈಗ ಏನಾಗೋಗಿದೆ ಅಂದ್ರೆ, ರಾಯಚೂರ್ಲಿ, ಬೆಳಗಾಮು, ಬೀದರ್ಲೆಲ್ಲೋ ಕೂತಿರ್ತಾರೆ. ಅವ್ರು ನೋಡಿದಾಗ ಸ್ಕ್ರಾಲ್ ಮಾಡಿದಾಗ ಒನ್ ಅವರ್ಗೆ ಟೂ ಮಿಲಿಯನ್ ವ್ಯೂಸ್ ಅಂತ ಇಲ್ಲ ಅಂದ್ರೆ, ಏ ಬಿಡ ಈ ಸಾಂಗ್ ಚೆನ್ನಾಗಿಲ್ಲ ಬಿಡ, ಏ ಇದು ಓಡಿಲ್ಲ ಬಿಡ ಅನ್ನೋ ತರ ಭ್ರಮೆಗೆ ಬರ್ಸ್ಬಿಟ್ಟಿದ್ದಾರೆ ನಮ್ಮ ಚಿತ್ರರಂಗದಲ್ಲಿ. ದಯವಿಟ್ಟು ಆ ವಿಧಿಯನ್ನ ದೂರ ತಳ್ಳಿ ಪ್ರಾಮಾಣಿಕ ಕಲಾವಿದರಾದ ಇಂಥ ಸ್ನೇಹಿತರಿಗೆ, ಇಂಥವ್ರನ್ನ ದಯವಿಟ್ಟು ಗೆಲ್ಲಿಸಿ. ಸತೀಶ್ ಅಲ್ಲೇ ಸೊ ಎಲ್ಲರಿಗೂ ಅಷ್ಟೇ, ಇವ್ರು ಹೊಳಿತಾ ಇರ್ಬೇಕು. ದಯವಿಟ್ಟು ಗೆಲ್ಲಿಸಿ, ದಯವಿಟ್ಟು ಸಪೋರ್ಟ್ ಮಾಡಿ. ಇದು ನನ್ನ ಕಡೆಯಿಂದ ಹಂಬಲ್ ರಿಕ್ವೆಸ್ಟ್. ಯಾಕೆಂದ್ರೆ ಇದರಲ್ಲಿ ಪ್ರತಿಯೊಬ್ಬ ತಂಡ ತಂತ್ರಜ್ಞರ ಒಂದೊಂದು ಟಿಕೆಟ್ ತಲುಪಿಸೋಕೆ, ಒಬ್ಬೊಬ್ಬನ ತಲುಪಿಸೋಕೆ ತಮ್ಮ ಶಕ್ತಿ, ಸಾಮರ್ಥ್ಯ, ತಮ್ಮ ಚೈತನ್ಯ ಎಲ್ಲ ಪಣವಾಗಿಟ್ಟಿದ್ದಾರೆ. ಈ ನಿರ್ಮಾಪಕರಿಗೆ ಒಳ್ಳೇದಾಗಲಿ, ನನ್ನ ಸ್ನೇಹಿತ ಅದ್ವಿತಿಗೆ ಅಂಡ್ pavan ಇಬ್ರಿಗೂ ಅಷ್ಟೇ, ಎಲ್ರಿಗೂ ಒಳ್ಳೇದಾಗಲಿ. Thank you, ಒಳ್ಳೇದಾಗಲಿ. ಅಕ್ಕ ತಂಗಿ ಕರಿಷ್ಮಾ ಕಪೂರ್, ಕರೀನಾ ಕಪೂರ್, ಉಮಾಶ್ರೀ, ಮಾಲಾಶ್ರೀ, ಒಳ್ಳೇದಾಗ್ಲಿ ನಿಮ್ಗೆ. ಬರ್ತೀನಿ, ಬಾಯ್, thank you. ಇನ್ನು ಹಿಡ್ಕೊಬಿಡು ಮುಖದ ಮುಂದೆ.
ಮಾತಾಡಿ ಸರ್.